ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಒಬ್ಬ ಬಡ ಮನುಷ್ಯ ಕಾಡಿನಿಂದ ಕಟ್ಟಿಗೆ ತಂದು ಮಾರಿ ಜೀವನವನ್ನ ನಡೆಸ್ತಾ ಇದ್ದ. ಅವನಿಗೆ ವಯಸ್ಸಾಗ್ತಾ ಇದ್ದಾಗೆ ಹೆಚ್ಚು ಕಟ್ಟಿಗೆ ಹೊರೋದು ಸಾಧ್ಯವಾಗ್ತಾ ಇಲ್ಲ. ಬೇಗ ಆಯಾಸವೂ ಆಗ್ತಾ ಇತ್ತು. ಜೀವನ ನಡೆಯಬೇಕಲ್ಲ, ಅವನಿಗೆ ಬೇರೆ ಯಾವ ಕೆಲಸವೂ ಬರದು. ಇತ್ತೀಚೆಗೆ ತಾನು ನಿತ್ಯವೂ ಹೋಗ್ತಾ ಇದ್ದ ಕಾಡಿನ ಭಾಗದಲ್ಲಿ ಒಣ ಮರಗಳು ಕಡಿಮೆಯಾಗ್ತಾ ಇತ್ತು. ಹಸಿ ಮರಗಳನ್ನು ಕಡಿಯುವಷ್ಟು ಶಕ್ತಿ ಅವನಿಗಿರಲಿಲ್ಲ. ಆತ ಏನಿದ್ರು ಬಿದ್ದ ಮರಗಳ ಟೊಂಗೆಗಳನ್ನು ಕತ್ತರಿಸ್ಕೊಂಡು ಬರ್ತಾ ಇದ್ದ. ಈ ಬಾರಿ ಆತ ಬೇರೆ ಭಾಗಕ್ಕೆ ಆರಿಸ್ಕೊಂಡು ಹೋದ. ಆ ಭಾಗ ಅವನಿಗೆ ಹೊಸದು. ದಟ್ಟವಾದ ಕಾಡು, ಒಳಗೆ ಹೋದರೆ ದಿಕ್ಕೇ ತಪ್ಪುವ ಅವಕಾಶ. ಆತ ಹೆದರ್ಕೊಂಡೇ ನಿಧಾನವಾಗಿ ಗುರುತುಗಳನ್ನು ನೆನಪಿನಲ್ಲಿ ಇಟ್ಕೊಳ್ತಾ ನಡೆದ. ಸ್ವಲ್ಪ ಮುಂದೆ ಹೋದಾಗ ಅಲ್ಲೊಂದು ಆಲದ ಮರ ಕಾಣಿಸ್ತು. ಅದರ ಪಕ್ಕದಲ್ಲಿ ಗುಡಿಸಲು ಇತ್ತು. ಈ ದಟ್ಟವಾದ ಕಾಡಿನಲ್ಲಿ ಯಾರು ವಾಸವಾಗಿರಬಹುದು ಅಂತ ಆ ಕಡೆ ಹೋದ. ಅಲ್ಲೊಬ್ಬ ಸನ್ಯಾಸಿ ಕುಳಿತಿದ್ದಾನೆ. ಇವನನ್ನ ನೋಡಿ ಮುಗುಳ್ನಕ್ಕು, ಬಾ ಕುಳಿತುಕೋ, ಆಯಾಸವಾಗಿದೆಯೇ ಅಂತ ಕೇಳಿದ್ರು. ಈತ ಅವರ ಪಕ್ಕದಲ್ಲಿ ಕುಳಿತು ಮಾತನಾಡ್ತಾ ಇರ್ಬೇಕಾದ್ರೆ ಕೇಳಿದ್ರು, ಅದೆಷ್ಟು ದಿನ ಮರ ಕಡಿದು ಜೀವನ ಸಾಗಿಸ್ತೀಯ, ಅದರ ಬದಲು ಈ ಕಾಡಿನಲ್ಲಿ ಹೀಗೆ ನೇರಕ್ಕೆ ಹೋದಾಗ ಅಲ್ಲೊಂದು ವಿಶಾಲವಾದ ಅಶ್ವತ್ಥ ವೃಕ್ಷವಿದೆ, ಅದರ ಎಡಗಡೆಗೆ ಹೋಗು, ಅಲ್ಲಿ ತಾಮ್ರದ ಗಣಿ ಇದೆ, ನೀನೇನು ಅಗಿಬೇಕಾಗಿಲ್ಲ, ರಾಶಿ ರಾಶಿ ತಾಮ್ರವೇ ಬಿದ್ದಿದೆ, ಅದನ್ನ ತುಂಬಿಕೊಂಡು ಹೋಗು, ಶ್ರೀಮಂತನಾಗ್ತೀಯ. ಈತನಿಗೆ ನಂಬಲಿಕ್ಕಾಗ್ಲಿಲ್ಲ. ಆದರೂ ಅವರ ಮಾತಿನಂತೆ ಹೋದ. ಅವನಿಗೆ ದಿಗ್ಭ್ರಮೆಯೇ ಆಯಿತು. ಶುದ್ಧ ತಾಮ್ರದ ರಾಶಿ ಬಿದ್ದಿದೆ, ಅದನ್ನ ಬಗೆ ಬಗೆದು ತುಂಬಿಕೊಂಡ. ಊರಿಗೆ ಬಂದು ಮಾರದ. ಅವನು ಎರಡು ವರ್ಷ ಕಟ್ಟಿಗೆ ಮಾರಿದ್ರೂ ಕೂಡ ಇಷ್ಟು ಹಣ ಬರ್ತಿರ್ಲಿಲ್ಲ. ಮಾರನೇ ದಿನ ಒಂದು ಗಾಡಿ ಮಾಡಿಕೊಂಡು ಕಾಡಿಗೆ ಹೋದ. ಸನ್ಯಾಸಿ ಇವನನ್ನು ನೋಡಿ ನಕ್ಕು, ಮಾತನಾಡಲಿಲ್ಲ. ಮೂರು ತಿಂಗಳುಗಳಲ್ಲಿ ತಾಮ್ರದ ರಾಶಿ ಖಾಲಿ ಆಗ್ತಾ ಬಂತು. ಒಂದಿನ ಸನ್ಯಾಸಿ ಇವನನ್ನ ಕರೆದು, ಅಲ್ಲಪ್ಪ, ಎಷ್ಟು ದಿನ ಈ ತಾಮ್ರವನ್ನೇ ನಂಬಿ ಬದುಕ್ತೀಯಾ? ಅಶ್ವತ್ಥ ವೃಕ್ಷದ ಮರದ ಎಡಗಡೆಗೆ ಹೋಗುವ ಬದಲು ಬಲಗಡೆ ಹೋಗು, ಅಲ್ಲಿ ಬೆಳ್ಳಿಯ ರಾಶಿ ಇದೆ, ಅದನ್ನ ಬಳಸ್ಕೊ, ಹೆಚ್ಚು ಬೇಗ ಶ್ರೀಮಂತನಾಗ್ತೀಯ. ಈತ ಅಲ್ಲಿಗೆ ಹೋಗಿ ದೃಶ್ಯ ನೋಡಿ ಅವಕ್ಕಾದ. ಹೊಳೆ ಹೊಳೆಯುವ ಬೆಳ್ಳಿಯ ರಾಶಿ ಕೂತಿದೆ. ಇವನ್ ಬೆಟ್ಟಾನಿ ಬಾಚಿ ಬಾಚಿ ತುಂಬಿಕೊಂಡ. ಸ್ವಲ್ಪ ಸಮಯದಲ್ಲಿ ಊರಿನ ಶ್ರೀಮಂತರಲ್ಲಿ ಇವನೂ ಒಬ್ಬನಾದ. ಮತ್ತೆ ಮೂರು ತಿಂಗಳಾದ ಮೇಲೆ ಒಂದಿನ ಸನ್ಯಾಸಿ ಇವನನ್ನ ಕರೆದು ಕುಳ್ಳಿರಿಸಿ, ಬೆಳ್ಳಿಯಿಂದ ತೃಪ್ತಿಯಾಯ್ತೇ? ಏನಿದ್ದರೂ ಬಂಗಾರವೇ ಬಂಗಾರ, ಬೆಳ್ಳಿ ಬೆಳ್ಳಿಯೇ, ಬೆಳ್ಳಿಯ ಬೆಲೆ ಕಡಿಮೆ. ನೀನೊಂದು ಕೆಲಸ ಮಾಡು, ಅಶ್ವತ್ಥ ವೃಕ್ಷದ ಹಿಂದೆ ಒಂದು ಮೈಲಿ ಕಾಡಿನಲ್ಲಿ ಹೋಗು, ಅಲ್ಲಿ ನಿನಗೆ ಬಂಗಾರದ ರಾಶಿ ದೊರಕುತ್ತದೆ. ಆಗ ನಿನ್ನ ಶ್ರೀಮಂತಿಕೆಯ ಮಿತಿ ಇರುವುದಿಲ್ಲ. ಈತ ಕುಣಿತ ಆ ದಿಕ್ಕಿಗೆ ಹೋದ.
ಕಂಡ ನೋಟದಿಂದ ಹೌಹಾರ್ದ. ಕಣ್ಣು ಕೋರೈಸುವ ಬಂಗಾರದ ರಾಶಿ ಬಿದ್ದಿದೆ. ಅದನ್ನು ತುಂಬಿಕೊಂಡು ನಡೆದ. ಈಗ ಆತ ರಾಜ್ಯದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ. ಅವನ ನಡೆಯಲ್ಲಿ ನುಡಿಯಲ್ಲಿ ಬದಲಾವಣೆ ಬಂದಿತ್ತು. ಅವನಿಗೀಗ ಬೇಕಾದಷ್ಟು ಸಮಯ ಗಳಿಸಲಿಕ್ಕೆ ಕಷ್ಟಪಡಲೇಬೇಕಂತಿಲ್ಲ. ಅವನ ತಲೆಯಲ್ಲಿ ಒಂದು ವಿಚಾರ ಬಂತು. ತಕ್ಷಣ ವಾಹನವನ್ನು ತೆಗೆದುಕೊಂಡು ಕಾಡಿಗೆ ನಡೆದು ಸನ್ಯಾಸಿಯನ್ನ ಕಂಡ. ಸ್ವಾಮಿ, ನನಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ. ನಿಮಗೆ ತಾಮ್ರ, ಬೆಳ್ಳಿ, ಬಂಗಾರ ಇರುವ ಸ್ಥಳ ಗೊತ್ತಿತ್ತು. ಆದರೂ ನೀವೇಕೆ ಅದನ್ನು ತೆಗೆದುಕೊಳ್ಳಿಲ್ಲ? ನೀವು ನನ್ನ ಹಾಗೆ ಶ್ರೀಮಂತರಾಗ್ಬೋದಿತ್ತಲ್ಲ. ಸನ್ಯಾಸಿ ನಕ್ಕು ಹೇಳ್ದ, ಹುಚ್ಚ, ಇನ್ನೊಂದು ಇದಕ್ಕಿಂತ ದೊಡ್ಡ ವಜ್ರದ ರಾಶಿ ಇದೆ. ಅದನ್ನು ನಾನು ಪಡೆದಿದ್ದೇನೆ. ಅದನ್ನು ಹೊರಗೆ ಹಂಚುವುದಿಲ್ಲ. ಹೃದಯದಲ್ಲಿ ಹುಡುಕ್ಬೇಕು. ಈ ತಾಮ್ರ, ಬೆಳ್ಳಿ, ಬಂಗಾರಗಳು ನಿನಗೆ ವಸ್ತುಗಳು ಖುಷಿಯನ್ನ ಕೊಡ್ತವೆ, ಶಾಂತಿಯನ್ನಲ್ಲ. ಜೀವನದ ಪರಮ ಗುರಿ ಶಾಂತಿ. ಅದನ್ನ ಪಡೆದ ಮೇಲೆ ಈ ವಸ್ತುಗಳೇಕೆ? ಆತ್ಮೀಯರೇ, ಇದೆಷ್ಟು ಸುಂದರವಾದ ಕತೆ ನೋಡಿ. ನಾವು ಸಂತೋಷ ಪಡಬೇಕಂತ ವಸ್ತುಗಳ ಹಿಂದೆ ಓಡ್ತಾ ಓಡ್ತಾ ದುಃಖ ಪಡ್ತೇವೆ. ಅದರ ದುಃಖದಲ್ಲೇ ಸುಖ ಪಡಲಿಕ್ಕೆ ಒದ್ದಾಡ್ತೇವೆ. ನಿಜವಾದ ಶಾಂತಿ ನಮ್ಮೊಳಗಿದೆ ಎಂಬುದನ್ನು ಮರ್ತು ಬಿಡ್ತೀವಿ. ನಿಜವಾದ ಶಾಂತಿಗೆ ಹೊರಗಿನ ಯಾವ ವಸ್ತುಗಳೂ ಬೇಕಿಲ್ಲ. ಇದೇ ನಮ್ಮ ಭಾರತೀಯ ಆಧ್ಯಾತ್ಮದ ಜೀವಾಳ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.